ಬಂಡೆಯ ಮೇಲೆ ಹೂ, ಎಲ್ಲಿ ಬೇಕಾದರೂ ಅರಳುವ ಹೃದಯ. ಒಂದು ಪರ್ವತ ಪ್ರದೇಶದಲ್ಲಿ ದೊಡ್ಡ ಬಂಡೆಗಳ ನಡುವೆ ಒಂದು ಸಣ್ಣ ದಾರಿ ಇತ್ತು. ಆ ದಾರಿಯಿಂದ ಹಲವರು ಹಾದು ಹೋಗುತ್ತಿದ್ದರು. ಆದರೆ ಯಾರೂ ಬಂಡೆಗಳ ಕಡೆ ಗಮನ ಕೊಡುವವರಿಲ್ಲ. ಒಣ ಗಾಳಿ, ಬಿಸಿ ಬಿಸಿಲು, ಕಲ್ಲಿನ ಕಠಿಣತೆ, ಆ ಜಾಗದಲ್ಲಿ ಜೀವ ಎಂಬುದು ಅಸ್ತಿತ್ವದಲ್ಲೇ ಇರಲಾರದಷ್ಟು ಕಠಿಣ. ಒಂದು ದಿನ, ಹಳ್ಳಿಯವಳು ಆದ ತಾರಾ ಎಂಬ ಹುಡುಗಿ ಆ ದಾರಿಯಲ್ಲಿ ನಡೆಯುತ್ತಿದ್ದಾಗ ಏನೋ ವಿಚಿತ್ರವಾಗಿ ಹೊಳೆಯುವಂತೆ ಕಂಡಿತು. ಅವಳು ನಿಲ್ಲಿಸಿ ಬಂಡೆಯ ಕಡೆ ಹತ್ತಿರ ಹೋಗಿ ನೋಡಿದಳು. ಅವಳ ಕಣ್ಣುಗಳು ವಿಸ್ತರಿಸಿದವು. ಬಂಡೆಯ ಬಿರುಕುಗಳ ಮಧ್ಯದಲ್ಲಿ ಒಂದು ಸುಂದರವಾದ ಬಿಳಿ ಹೂ ಅರಳಿತ್ತು. ಬಂಡೆಯ ಕಠಿಣ ಬಣ್ಣದ ನಡುವೆ ಅದು ಸ್ವರ್ಗದ ಬೆಳಕು ಹಾಗಿತ್ತು. ಇದು ಇಲ್ಲಿ ಹೇಗೆ? ಒಂದು ಪ್ರಶ್ನೆ ಎಲ್ಲರ ಮನದಲ್ಲೂ. ತಾರಾ ಹಳ್ಳಿಗೆ ಹಿಂತಿರುಗಿ ಎಲ್ಲರಿಗೂ ತಿಳಿಸಿದಳು, ಬಂಡೆಯ ಮೇಲೆ ಹೂ ಅರಳಿದೆ. ಮೊದಲು ಎಲ್ಲರೂ ನಗಿದರು. ಬಂಡೆಯಲ್ಲಿ ಹೂ ಅರಳುತ್ತದಾ? ಅಸಾಧ್ಯ. ಒಂದೇನೇ ತಪ್ಪು ಕಂಡಿರಬಹುದು. ಆದರೆ ಕುತೂಹಲ ಹೆಚ್ಚಿದಂತೆ ಜನ ಗುಂಪು ತಾರಾ ಜೊತೆ ಬಂಡೆಯ ಕಡೆ ಹೋಗಿದರು. ಅಲ್ಲಿ ಎಲ್ಲರಿಗೂ ಅದೆಷ್ಟು ದೊಡ್ಡ ಆಶ್ಚರ್ಯ. ಹೌದು, ನಿಜವಾಗಿಯೂ ಒಂದು ಹೂ ಅರಳಿತ್ತು. ಒಬ್ಬ ಹಿರಿಯರು ಆಕಾಶದತ್ತ ನೋಡಿಕೊಂಡು ಹೇಳಿದರು, ಬದುಕು ಯಾವಾಗಲೂ ಮಾರ್ಗ ಹುಡುಕುತ್ತದೆ. ಹೂ ಹೇಳದಿದ್ದರೂ ಹೇಳಿದ ಮಾತು. ಹೂವಿನ ಸುತ್ತಲೂ ಯಾವುದೇ ಮಣ್ಣು ಇರಲಿಲ್ಲ. ಮಳೆ ಆಗುವುದೇ ಕಡಿಮೆ, ಸೂರ್ಯನ ಬಿಸಿ ಬಂಡೆಯನ್ನು ಕರಗಿಸುವಷ್ಟು. ಆದರೂ ಈ ಹೂ ಅಲ್ಲೇ ನಿಂತಿತ್ತು, ಮೃದುವಾಗಿ, ಸುಮ್ಮನೆ, ಆದರೆ ಗರ್ವದಿಂದ. ಒಬ್ಬ ಬಾಲಕ ಹೂವಿನತ್ತ ಕಣ್ಣಿಟ್ಟು ನೋಡುತ್ತಾ ಕೇಳಿದ, ಇದು ಬದುಕಿದೆ ಹೇಗೆ? ಅವನ ತಾಯಿಯು ಉತ್ತರಿಸಿದಳು, ಏಕೆಂದರೆ ಇದು ನಿರ್ಧರಿಸಿದೆ. ಇದನ್ನು ನಿಲ್ಲಿಸಲು ಬಂಡೆಯ ಕಠಿಣತೆಯೂ ಆಗಲಿಲ್ಲ. ಹೂವಿನ ಹಿಂದೆ ಒಂದು ಕಥೆ. ಪರಿಸ್ಥಿತಿ ಹೀಗಿತ್ತು. ಕಳೆದ ಮಳೆಗಾಲದಲ್ಲಿ ಒಂದು ಸಣ್ಣ ಬೀಜ ಗಾಳಿಯಲ್ಲಿ ಹಾರಿಕೊಂಡು ಬಂಡೆಯ ಬಿರುಕುಗಳಲ್ಲಿ ಬಿದ್ದಿತ್ತು. ನೀರಿಲ್ಲ, ಮಣ್ಣಿಲ್ಲ. ಆದರೆ ಅದು ತನ್ನಲ್ಲಿದ್ದ ಚಿಕ್ಕ ಶಕ್ತಿಯನ್ನು ಬಳಸಿಕೊಂಡು ಬಂಡೆಯ ರಂಧ್ರಗಳಲ್ಲಿ ಬೇರು ಹಾಕಿತ್ತು. ಎಲ್ಲರೂ ನಿದ್ದೆಯಲ್ಲಿದ್ದಾಗ, ಯಾರಿಗೂ ಕಾಣದಂತೆ, ಯಾರೂ ಗಮನಿಸದಂತೆ, ಅದು ನಿಧಾನವಾಗಿ ಮೊಳಕೆಯೊಡೆದು ಬೆಳೆಯಲು ಆರಂಭಿಸಿತ್ತು. ಯಾರೂ ಇದು ಸಾಧ್ಯ ಎಂದು ನಂಬಿರಲಿಲ್ಲ. ಆದರೆ ಹೂ ತನ್ನನ್ನು ತಾನೇ ನಂಬಿತ್ತು. ಅದು ಹೇಳುವಂತಿತ್ತು, ಪ್ರೀತಿ, ಧೈರ್ಯ, ಸಹನೆ, ಜಾಗ ದೊಡ್ಡದಾಗಿರಬೇಕಿಲ್ಲ. ಸ್ಥಳ ಕಲ್ಲಾಗಿರಬಹುದು, ಪ್ರೀತಿ ಇದ್ದರೆ ಹೂ ಅರಳುತ್ತದೆ. ಹೂ ಎಲ್ಲರ ಜೀವನಕ್ಕೂ ಒಂದು ಕನ್ನಡಕ. ಕಾಲಕಾಲಕ್ಕೆ ಜನ ಹೂವಿನ ಬಳಿಗೆ ಬರುತ್ತಿದ್ದರು. ಯಾರಿಗಾದರೂ ಮನಸ್ಸು ನೊಂದಾಗ, ಯಾರಾದರೂ ಬೇಸರಗೊಂಡಾಗ, ಅವರು ಅದೇ ಹೂನಿಂದ ಪ್ರೇರಣೆ ಪಡೆಯುತ್ತಿದ್ದರು. ಒಬ್ಬ ರೈತ ಹೇಳಿದ, ನಮ್ಮ ಜೀವನವು ಬಂಡೆಯಂತೆ ಕಠಿಣವಾಗಿರಬಹುದು, ಆದರೂ ಅದರೊಳಗೆ ಹೂ ಅರಳಬಹುದು. ಒಬ್ಬ ವೃದ್ಧರು ಹೇಳಿದರು, ಸಮಸ್ಯೆಗಳು ನಿನ್ನನ್ನು ನಿಲ್ಲಿಸಲು ಬರುವುದಲ್ಲ, ನಿನ್ನನ್ನು ಬಲಿಷ್ಠನಾಗಿಸಲು ಬರುತ್ತವೆ. ತಾರಾ, ಆ ಚಿಕ್ಕ ಹುಡುಗಿ, ಹೂನ ಹತ್ತಿರ ಕೂತು ಮೃದುವಾಗಿ ಹೇಳಿದಳು, ನಾನೂ ನಿನ್ನಂತೆ ಬಲವಾಗಿರಬೇಕು. ಹೂ ಗಾಳಿಯಲ್ಲಿ ಅಲುಗಾಡಿದಂತೆ ಅದು ಆಕೆಗೆ ಉತ್ತರ ನೀಡಿದಂತೆ ಅನ್ನಿಸಿತು. ಹೂ ಬಾಡಿದರೂ ಅದರ ಕಥೆ ಬಾಡಲಿಲ್ಲ. ಕಾಲ ಬದಲಾಯಿತು. ಬದಲಾಯಿತು. ಒಂದು ದಿನ ಬಲವಾದ ಮಳೆ ಬಂತು. ಗಾಳಿ ಹರಿದಿತು ಮತ್ತು ಆ ಹೂ ಬಾಡಿತು. ಜನರು ನೋವಾಯಿತು. ತಾರಾ ಕಣ್ಣೀರಿಟ್ಟಳು. ಆದರೆ ಹಳ್ಳಿಯ ಹಿರಿಯರು ಅವಳ ತಲೆಯ ಮೇಲೆ ಕೈ ಇಟ್ಟು ಹೇಳಿದರು, ಮಗಳೇ, ಹೂ ಸಾಯಬಹುದು, ಆದರೆ ಅದು ಬಿಟ್ಟ ಪಾಠ ಎಂದಿಗೂ ಸಾಯೋದಿಲ್ಲ.
ಕಥೆಯ ಸಾರ: ಬದುಕು ನಿನಗೆ ಯಾವ ಜಾಗ ನೀಡುತ್ತದೋ ಅದನ್ನು ನೀನು ನಿಯಂತ್ರಿಸಲಾಗುವುದಿಲ್ಲ, ಆದರೆ ಆ ಜಾಗದಲ್ಲಿ ನೀನು ಅರಳುವುದೋ ಒಣಗುವುದೋ ಅದು ನಿನ್ನ ನಿರ್ಧಾರ. ಪರಿಸ್ಥಿತಿಗಳು ಕಲ್ಲಾಗಿರಬಹುದು, ಆದರೆ ನಿನ್ನ ಇಚ್ಛಾಶಕ್ತಿ ಹೂವಾಗಿರಲಿ. ಜಗತ್ತು ನಂಬದಿದ್ದರೂ ನೀನು ನಿನ್ನನ್ನು ನಂಬಿದರೆ ಸಾಕು. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್‌ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.